ನಮ್ಮ ತಾಯಿ ಮನೆ ಹುಡುಗನವರು.
ಹಾಂ ಏ ಹಾಂ
ಹುಡುಗ ತುಂಬ ಒಳ್ಳೆಯನ್ ಮಾತ್ರ.
ಏನು ಕೆಲಸ ಮಾಡ್ತಾರೆ?
ಮಾಸ್ಟ್ರು ನಾವಾ ಹುಡುಗ ಮಾಸ್ಟ್ರು, ಅವರಪ್ಪ ಇದು ರೈತರು ಅವರಪ್ಪ.
ಅಲ್ಲ, ಅವರು ಹಾಂ ಹ್ಞೂ ಹಾಂ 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 ತಡ್ರಿ.
ಮನೆ ಹತ್ತಿರದವ್ರು ತುಂಬ ಚೆನ್ನಾಗಿರೋ ಒಳ್ಳೆ ಜನ ಮಾತ್ರ, ತುಂಬ ಒಳ್ಳೆ ಜನ.
ಹಾಂ ಹಾಂ ಮದುವೆ ಫಿಕ್ಸ್ ಆಗಿ ಎಷ್ಟು ದಿನ ಆಗಿತ್ತು?
ನಮಗೆ ಅಳು ಬತ್ತೈತಿ. ಮದುವೆ ಫಿಕ್ಸ್ ಆಗಿ ಮೂರು ತಿಂಗಳಾಯಿತು, ಎಂಗೇಜ್ಮೆಂಟು ಆಗಿತ್ತು, ಆಮೇಲೆ ಫೋಟೋ ಶೂಟು ಆಗೈತಿ.
ಹಾಂ ಹಾಂ ತಡ್ರಿ ಸಿಸ್, ತಡ್ರಿ. ಹಾಂ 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 ಇವತ್ತೇನಾಯ್ತಮ್ಮ?
ಈಗ ತಾಳಿ ಕಟ್ಬೇಕಾದ್ರೆ ಅವಳು ಕತ್ತಿಂಗಂದು ನನಗಿಷ್ಟ ಇಲ್ಲ, ತಾಳಿ ಇನ್ನೇನು ಕಟ್ಟಬೇಕು, ಆಗ ಅವಳು ನನಗಿಷ್ಟ ಇಲ್ಲ ಅಂತೇಳಿ ಕ್ಯಾನ್ಸಲ್ ಮಾಡಿ ನನ್ನ ಮದುವೆಯ, ನಾನು ಮಾತ್ರ ನಿಮ್ಮ ಜೊತೆ ಇರಲ್ಲ ಅಂದ್ಲಂತೆ.
ಹಾಂ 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 ಹ್ಞೂ ಹ್ಞೂ ಹಾಂ ಯಾಕಂತೆ?
ಯಾರನ್ನ ಬೇರೆ ಹುಡುಗನ ಪ್ರೀತಿಸಿದ್ದೀನಿ ಹಾಂ ಅಂದ್ಲಂತೆ, ಲವ್ ಮಾಡ್ತಾಯಿದ್ದೀನಿ ನಾನು ಅಂದ್ಲಂತೆ.
ಹಾಂ, ಹುಡುಗನ ಬಂದವನ? ತಾಳಿ ಕಟ್ಟಿದ್ರು,
ತಾಳಿ ಕಟ್ಟಿರ್ನಲ್ಲ, ಕಟ್ಟಬೇಕಾದ್ರೆ ಹಂಗೆ ಅಂದಿರೋದು.
ಶಾಸ್ತ್ರ ಎಲ್ಲ ಆಗಿತ್ತಾ?
ಎಲ್ಲ ಆಗಿದೆ.
ಶಾಸ್ತ್ರಗಳು
ಅದೇ ಶಾಸ್ತ್ರಗಳಂದ್ರೆ ನಿನ್ನೆಯಿಂದ ಇವತ್ತಿನವರೆಗೂ ಶಾಸ್ತ್ರ. ತಾಳಿ ಒಂದು ಕಟ್ಟಿಸ್ಕೊಂಡಿಲ್ಲ ಅಷ್ಟೇ, ಇನ್ನೆಲ್ಲ ರೆಡಿ ಆಗಿದ್ದಾರೆ.
ಹಾಂ,
ಈ ಥರ ಮೋಸ ಮಾಡಿದ್ದಾರೆ. ಆ ಹುಡುಗ ತುಂಬ ಒಳ್ಳೆಯನ್ ಮಾತ್ರ.
ಬಟ್ ಈ ಟೈಮಲ್ಲಿ ಹಿಂಗೆ ಮಾಡ್ಬಿಟ್ರೆ
ಮಾಡಬಾರ್ದು, ಯಾರಿಗೇ ಆಗಲಿ, ಯಾರ ಮನೆ ಮಕ್ಕಳಾಗಲಿ ಮಾಡಬಾರ್ದು
ಭಾಳ ನೋವಾಗುತ್ತಲ್ಲಮ್ಮ ಇಂಥದ್ದು.
ಅಲ್ವಾ? ನೋವಲ್ವಾ? ಎಲ್ಲರಿಗೂ ನೋವು, ನಮಗೆ ನೋವಾತೈತಿ, ನಮಗೆ ಅದು ಕೈಕಾಲು ತರಗೊಡ್ತೈತೆ, ನಮಗೆ ಅಳಂಗಾತೈತಿ.
ನಮಗೆ ಅಳಂಗತೈತಿ ಪಾಪ, ಒಳ್ಳೆ ಹುಡುಗ ಅವನು.
ಬಟ್ ಮೊದಲೇ ಹೇಳ್ಬೋದಾಗಿತ್ತಲ್ಲ,
ಹಾಂ, ಹೇಳ್ಬೋದಾಯ್ತು.
ಎಂಗೇಜ್ಮೆಂಟ್ ಆಗಿತ್ತೆ.
ಹೋಗ್ಲಿ, ಫೋಟೋ ಸುಟ್ಕೋಗಿರೋ ನೆನ್ನೆಲ್ಲಾರು ಹೇಳ್ಬೋದಾಯ್ತಲ್ವಾ, ನೆನ್ನೆ ಬೆಳಗ್ಗೆ ಎಲ್ಲಾರು ಕ್ಯಾನ್ಸಲ್ ಆಗ ಮಾಡಿ ಅಂತ. ತಾಳಿ ಕಟ್ಟಕ್ಕೆಲ್ಲ ಇನ್ನೇನು ಹುಡುಗ ಹಿಂಗೆ ಕೈ ಹಾಕಿರ್ಬೇಕಾದ್ರೆ ಹಿಂಗೆ ಅಂದಾಳ್ಕತ್ತ, ಹಾಂ ಬೇಡ ನಾನು ಲವ್ ಮಾಡ್ತಾಯಿದ್ದೀನಿ ಅಂತ ಅಷ್ಟೇ.
ಬೇಡ ಅಂತ. ಈಗ ಏನಾಯ್ತು, ಪೊಲೀಸರೆಲ್ಲ ಬಂದ್ರ?
ಬಂದವ್ರೆ, ಪೊಲೀಸ್ ಬಂದವ್ರೆ, ಹುಡುಗಿ ಕರ್ಕೊಂಡು ಹೋದ್ರು ಸ್ಟೇಷನ್ಗೆ, ಎಲ್ಲ ಮಾಡ್ತಾಯಿದ್ದಾರೆ ವ್ಯವಸ್ಥೆ.
ಹಾಂ, ಎಷ್ಟು ದಿನ ಆಗಿತ್ತು ಮೊದಲೇ ಫಿಕ್ಸ್ ಆಗಿ?
ಮದುವೆ ಫಿಕ್ಸ್ ಆಗಿ ಮೂರು ತಿಂಗಳಾಯಿತು.
ಇವರು ಗೌರ್ಮೆಂಟ್ ಟೀಚರ್.
ಹಾಂ, ಗೌರ್ಮೆಂಟ್ ಟೀಚರ್ ಹುಡುಗ.
ಈಗ
ಒಂಚೂರು ಅವ್ರ ಅವ್ವ ಅಪ್ಪಗೆ ಒಂಚೂರು ಗೊತ್ತಿಲ್ವಂತೆ, ಅವ್ರ ಹುಡುಗಿ ತಾಯಿ ತಂದೆಗೆ ಗೊತ್ತಿಲ್ಲ.
ಈಗ ಎಲ್ಲ ಮದುವೆ ಖುಷಿಲಿದ್ರಲ್ವಾ
ಅಯ್ಯೋ, ಎಷ್ಟು ಖುಷಿಲಿದ್ರು ಅಂದ್ರೆ ಅಷ್ಟು ಖುಷಿಲಿದ್ರು.
ಅಮ್ಮ? ಈಗ ಒಂದ್ ಮದುವೆ ಅಂದ್ರೆ ಎಷ್ಟೊಂದು ಖರ್ಚು.
ಇಲ್ಲ ಸಾಕು. ಆ ಅಯ್ಯೋ ಪಾಪ, ಎಷ್ಟು ಹೋರಾಟ ಮಾಡಬೇಕು, ಒಂದು
ಹಾಂ
ಜಾತ್ರೆಗೆಲ್ಲ ಓಡಾಡ
ಸಾಮಾನು ತರಬೇಕು ಅಂದ್ರೆ ಎಷ್ಟು ಕಷ್ಟ ಇರುತ್ತೆ ಇವತ್ತು. ಎಲ್ಲ ಮಾಡ್ಯಾವ್ರೆ, ಆದರೂ ಈ ಥರ ಮೋಸ ಮಾಡಿದ್ದಾರೆ ಹುಡುಗಿ. ಅದೇನಪ್ಪ ಗೊತ್ತಿಲ್ಲ ಇವತ್ತಿನ ಕಾಲದ ಹುಡುಗಿರು. ನಾವು ಮಾತಾಡಿ ಸಾಕು.
ನೀವೇನಾಗಬೇಕು ಹುಡುಗನ ಕಡೆಗೆ?
ಹುಡುಗ ರಿಲೇಟಿವ್ ರಿಲೇಟಿವ್ ಆಗಬೇಕು.
ಅಲ್ಲ, ಅವ್ರ ಅಪ್ಪ ಅವ್ರ ಅಪ್ಪ ಅವ್ರ ತಾತನ ನಮ್ಮ ತಾತನ ಮಾವನ ತಾ ಅಪ್ಪನೂ ಅವ ಅಣ್ಣ ತಮ್ಮಂದಿರು.
ಹಾಂ ಹಾಂ
ಅವ್ ಅವ್ರ ಅವ್ರ ಹುಡುಗಿದ್ದಾನಲ್ಲ, ಹುಡುಗ ನಮ್ಮ ತಾತ, ಅವರೂ ನಾವು ಅಣ್ಣ ತಮ್ಮಂದಿರು.
ಹಾಂ ನೀವು ಮದುವೆಗೆ ಯಾವಾಗ ಬಂದ್ರಿ?
ಇವಾಗ ಬಂದು ಎಲ್ಲ ನಾವು ಬಂದೋತ್ಕೆಲ್ಲ ಆಗೋಗಿತ್ತು.
ಏನಾಯ್ತು ಬೆಳಿಗ್ಗೆ? ಏನಾಯ್ತಂತೆ ಮದುವೆ ನಿಂತೋಯ್ತಾ?
ಹೋದ್ಲು ಅಂದರು, ಆಗೋಯ್ತು ನಮಗೆ ನಡ್ದಾರಿಲ್ಲ, ಮದುವೆ ಕ್ಯಾನ್ಸಲ್ಲು ಅಂದರು.
ಹಾಂ ಹಾಂ ಹಾಂ
ಅಷ್ಟೇ ಗೊತ್ತು.
ಮದುವೆ ಈ ಮದುವೆ ಒಂದೊಂದು ತಿಂಗಳಿಂದ ಎಲ್ಲ ಮನೇಲೆಲ್ಲ ಪಾಪ ರೆಡಿ ಮಾಡ್ಕೊಂಡಿದ್ರಲ್ವ?
ನೋಡ ನೋಡೋಣ ಅಂತ ಬಂದೆ. ಹ್ಞೂ ಮಾಡ್ಕೊಂಡಿದ್ರು ಪಾಪ, ಎಲ್ಲನೂ ಮಾಡ್ಕೊಂಡಿದ್ರು.
ಹಾಂ, ಈಗ ಒಂದೇ ಏಟ್ಗೆ
ಈಗೇನು ತಾಳಿ ಕಟ್ಟೋ ಟೈಮಲ್ಲಿ ಮದುವೆ ಬೇಡ ಅಂದ್ರಂತ?
ಹ್ಞೂ ಗೊತ್ತು ಅಳ್ಳಾಡ್ಸಿದ್ನಂತ ದಾಳಿ ಹಿಂಗೆ ತಗೋದಾಗ ಗೊತ್ತಿಂಗೆ ಅಂದಂತ ನೋವು ಮಾಡಿದ್ನಿ ಅಂತ.
ಈಗ ನಿಮ್ಮ ಕಾಲದಲ್ಲೆಲ್ಲ ಮದುವೆಗಳು ಹೆಂಗೆ?
ಈಗ ಈಗಲಿಂದ ಇವತ್ತಿಂದ ಯಾರು ಮಾಡಿರಲಿಲ್ಲ.
ಈಗ ಎಲ್ಲ ಕುಟುಂಬಸ್ಥರು ನೆಂಟರೆಲ್ಲ ಬಂದಿದ್ದಾರೆ, ಎಲ್ಲರೂ ಒಂದು
ಎಲ್ಲ ಬಂದಾರು, ಊರಲ್ಲಿ ಒಂದು ಜನ ಇಲ್ಲ, ಎಲ್ಲ ಬಂದರು.
ಮೊದಲೇ ಹೇಳ್ಬೋದಿತ್ತಲ್ಲ ಅಜ್ಜಿ.
ಹೇಳ್ಬೋದಾಯ್ತು ಹೇಳ್ಬೋದಾಯ್ತು.